hassan ದಲ್ಲಿ ಮುಂದುವರಿದ ಕಾಡಾನೆಗಳ ಹಾವಳಿ, ಗಜಪಡೆ ದಾಂಧಲೆಗೆ ಅಪಾರ ಪ್ರಮಾಣದ ಬೆಳೆ ನಾಶ. ಸಕಲೇಶಪುರ ತಾಲೂಕಿನ ಇಳಿಗಲ್ಲು ಗ್ರಾಮದಲ್ಲಿ ಘಟನೆ. ಗಣೇಶ್ ಎಂಬುವವರಿಗೆ ಸೇರಿದ ಕಾಫಿ ತೋಟ, ಕಾಫಿ, ಅಡಕೆ, ಬೈನೆ ಮರಗಳನ್ನ ನಾಶ ಮಾಡಿರುವ ಕಾಡಾನೆಗಳ ಹಿಂಡು. ಬೆಳೆ ಕಳ್ಕೊಂಡು ಕಂಗಾಲಾದ ರೈತರು. ಕಳೆದ ಐದು ದಿನಗಳಿಂದ ಕಾಫಿ ತೋಟದಲ್ಲಿ ಬೀಡು ಬಿಟ್ಟಿರುವ ಮೂರು ಕಾಡಾನೆಗಳು, ಪ್ರತಿನಿತ್ಯ ಉಪಟಳ ನೀಡುತ್ತಿರುವ ಕಾಡಾನೆಗಳು. ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ರೂ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ. ಸ್ಥಳಕ್ಕೆ ಬಂದು ಬೆಳೆ ಹಾನಿ ನೋಡಿ ವಾಪಸಾಗ್ತಿರುವ ಅರಣ್ಯ ಇಲಾಖೆ ಸಿಬ್ಬಂದಿ. ಕಾಡಾನೆಗಳನ್ನ ಅರಣ್ಯಕ್ಕೆ ಓಡಿಸುವಂತೆ ಆಗ್ರಹ. hassan ಜಿಲ್ಲೆಯ ಸಕಲೇಶಪುರದಲ್ಲಿ ಕಾಡಾನೆಗಳ ಉಪಟಳ ಮುಂದುವರೆದಿದೆ. ಜನರು ಅರಣ್ಯ ಇಲಾಖೆ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಯಾಕಂದ್ರೆ ಈ ಕಾಡಾನೆಗಳ ಹಾವಳಿಗೆ ಕೊನೆಯೇ ಇಲ್ಲದಂತಾಗಿದೆ. ತೋಟಗಳಿಗೆ ದಾಳಿ ಮಾಡ್ತಿರುವ ಕಾಡಾನೆಗಳು ಬೆಳೆಗಳನ್ನ ಸಂಪೂರ್ಣವಾಗಿ ನಾಶ ಮಾಡ್ತಿವೆ. ಕಳೆದ ಐದು ದಿನಗಳಿಂದ ಕಾಫಿ ತೋಟದಲ್ಲಿ ಮೂರು ಕಾಡಾನೆಗಳು ಬೀಡು ಬಿಟ್ಟಿದ್ದು ಕಾಫಿ, ಅಡಕೆ, ಬೈನೆ ಮರಗಳನ್ನ ನಾಶ ಮಾಡಿವೆ. ಸಕಲೇಶಪುರ ತಾಲೂಕಿನ ಇಳಿಗಲ್ಲು ಗ್ರಾಮದಲ್ಲಿ ಕಾಡಾನೆಗಳು ಬೆಳೆ ನಾಶ ಮಾಡಿ ದಾಂಧಲೆ ಎಬ್ಬಿಸಿವೆ. ಈ ತೋಟ ಗಣೇಶ್ ಎಂಬುವವರಿಗೆ ಸೇರಿದ್ದಾಗಿದೆ. ಹೀಗಾಗಿ ಬೆಳೆ ಕಳ್ಕೊಂಡ ರೈತರು ಕಂಗಾಲಾಗಿದ್ದಾರೆ. ಕಾಡಾನೆಗಳು ಇಷ್ಟೆಲ್ಲ ಅವಾಂತರ ಮಾಡ್ತಾ ಇದ್ರೂ ಅರಣ್ಯ ಇಲಾಖೆ ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಬದಲಿಗೆ ಸ್ಥಳಕ್ಕೆ ಬಂದು ಬೆಳೆ ಹಾನಿ ನೋಡಿ ವಾಪಸ್ ಹೋಗ್ತಿದ್ದಾರೆ. ಇದು ಸ್ಥಳೀಯರ ಆಕ್ರೋಶಕ್ಕೂ ಕಾರಣವಾಗಿದೆ. ಹೀಗಾಗಿ ಸ್ಥಳೀಯರು ಆದಷ್ಟು ಬೇಗ ಈ ಕಾಡಾನೆಗಳನ್ನ ಅರಣ್ಯಕ್ಕೆ ಹಿಮ್ಮೆಟ್ಟಿಸಬೇಕು ಅಂತ ಆಗ್ರಹಿಸುತ್ತಿದ್ದಾರೆ.
ನೀವು ಹೋಗ್ಬಿಡಿ.
ಲೈಟ್ ಹಾಕ್ಲ ಹೋಗ್ತವೆ.
ಇದು Public Impact ಜನಶಕ್ತಿ.